ಯಾವ ಹೂವೋ ಯಾರ ಮುಡಿಗೋ ಭಾಗ ಐವತ್ತಾರು. ಪಂಕಜ್ ಇವನು ಡಿಟೆಕ್ಟಿವ್. ಅವನ ಕೆಲಸದಲ್ಲಿ ಎಂತೆಂಥ ಕಷ್ಟಗಳನ್ನ ಎದುರಿಸಬೇಕು. ಒಂದೊಂದು ಸಲ ತನ್ನ ಪ್ರಾಣಾನೇ ಪಣಕ್ಕಿಡಬೇಕು. ಇವನಿಗಿರೋ ಧೈರ್ಯ ಯಾರಿಗೂ ಇಲ್ಲ ಅನ್ಕೊಂಡಿದ್ದೆ. ಆದರೆ ಇವನ ಮನಸ್ಸಿನಲ್ಲಿರೋ ನೋವು ಇವನನ್ನ ಎಷ್ಟು ವೀಕ್ ಮಾಡಿದೆ. ಆ ದೇವರು ಎಷ್ಟು ಕ್ರೂರಿ, ಬುದ್ಧಿವಂತ. ಯಾರನ್ನು ಯಾವ ಸಮಯದಲ್ಲಿ ಹೇಗೆ ಆಟ ಆಡಿಸಬೇಕು ಅಂತ ಗೊತ್ತು. ಈಗಷ್ಟೇ ಸ್ವಲ್ಪ ನೋವಿಂದ ಹೊರಗೆ ಬಂದ ಅನ್ಸುತ್ತೆ ಎಂದು ಪ್ರೀತಮ್ನ ಜೀವನದಲ್ಲಿ ನಡೆದ ಎಲ್ಲ ಘಟನೆಗಳನ್ನು ಹೇಳಿ ಇವತ್ತು ಆಕ್ಸಿಡೆಂಟಲ್ಲಿ ಸತ್ತಿದ್ದು ಇವನ ಜೀವನ ನರಕ ಮಾಡಿದ ಅದೇ ಆಶಾ ಮತ್ತೆ ಅವಳ ಲವ್ವರ್ ರಾಜನ್ ಎಂದ. ರಾಹುಲ್ ಅವರಿಗೆ ಇಂಥ ಶಿಕ್ಷೆ ಆಗ್ಬೇಕಿತ್ತು. ದೇವರು ಕೆಲವು ವಿಷಯದಲ್ಲಿ ಕ್ರೂರಿನೇ, ಆದರೆ ಕೆಲವು ವಿಷಯದಲ್ಲಿ ನ್ಯಾಯ ಚೆನ್ನಾಗೇ ಕೊಡ್ತಾನೆ. ಎಂಥ ಮನುಷ್ಯನಿಗೆ ಎಂಥ ಸ್ಥಿತಿ ತಂದ, ಅವಳಿಗೆ ನರಕ ತೋರಿಸಿ ಸಾವು ಕೊಟ್ಟಿದ್ದಾನೆ ಆ ದೇವರು ಎಂದ. ಪಂಕಜ್ ವಿಕ್ರಮ್ ಕಳಿಸಿದ್ದ ನಿಶಾ ಮತ್ತು ಅವಳ ಜೊತೆಗಿದ್ದ ಹುಡುಗನ ಫೋಟೋ ತೋರಿಸಿ, ಇನ್ನೊಂದು ವಿಷಯ ಕಣೋ, ನಿಂಗೆ ಹೇಳಿರಲಿಲ್ಲ. ನಾನು ನಿಶಾ ಕ್ಯಾರೆಕ್ಟರ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರೀತಮ್ಗೆ ಹೇಳೋಕೆ ಕಾಂಟ್ಯಾಕ್ಟ್ ಮಾಡಿದೆ. ಇಲ್ದಿದ್ರೆ ಪಾಪ ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿ ಇವನನ್ನ ಮರ್ತೇ ಬಿಟ್ಟಿದ್ದೆ. ಸದ್ಯ ಈ ಕೆಲಸಕ್ಕೆ ನನಗೆ ನೆನಪಾಗಿದ್ದು ಒಳ್ಳೇದಾಯಿತು. ಒಳ್ಳೆಯವನು, ಧೈರ್ಯವಂತ. ಅವನಿಗೆ ಇಂಥ ನೋವು. ನಿಶಾಳ ಮೋಸ ಬಯಲು ಮಾಡಲೇಬೇಕು. ಅವಳು ಒಳ್ಳೆಯವಳಲ್ಲ. ನಾವು ನಿಶಾ ಬಗ್ಗೆ ಗೊತ್ತಿದ್ದು ಹೇಳಲಿಲ್ಲ ಅಂದರೆ ವಿಕ್ರಮ್ನ ಜೀವನ ಕೂಡ ಪ್ರೀತಮ್ ಥರನೇ ಆಗೋಗತ್ತೆ. ಆದರೆ ವಿಕ್ರಮ್ ನಿಶಾನ ತುಂಬ ಪ್ರೀತಿಸ್ತಾನೆ. ಅವಳ ಮೇಲೆ ಅವನಿಗೆ ತುಂಬ ನಂಬಿಕೆ. ನನಗೆ ಕಳಿಸಿರೋ ಈ ಫೋಟೋ ಅವನಾಗೆ ಕಳಿಸಿಲ್ಲ. ನಾನು ಬಲವಂತ ಮಾಡಿ ಕೇಳಿದೆ ಅವತ್ತು ಬೈಕಲ್ಲಿ ಹೋಗ್ತಿದ್ದಿದ್ದು ಈ ಹುಡುಗನ ಜೊತೆ ಅಂತ ಕನ್ಫರ್ಮೇಷನ್ಗೋಸ್ಕರ. ವಿಕ್ರಮ್ ಅವತ್ತು ಕಾಲ್ ಮಾಡಿ ನಿಶಾನ ನಾನು ಮಾಲ್ನಲ್ಲಿ ಐಸ್ ಕ್ರೀಮ್ ಪಾರ್ಲರ್ನಲ್ಲಿ ನೋಡಿ ತಕ್ಷಣ ಕಾಲ್ ಮಾಡಿದೆ. ಅವಳು ನಾನು ಮಾತಾಡೋ ಮುಂಚೆ ಇನ್ನೂ ಟೂರ್ನಿಂದ ಬಂದಿಲ್ಲ, ಇನ್ನೂ ಎರಡು ದಿನ ಆಗುತ್ತೆ ಅಂದ್ಲು. ನಾನು ಕನ್ಫ್ಯೂಷನ್ನಲ್ಲಿ ಇದ್ದೀನಿ. ಅವಳು ನನಗೆ ಯಾಕೆ ಸುಳ್ಳು ಹೇಳ್ತಿದ್ದಾಳೆ? ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ನಾನು ಅವಳ ಎದುರಿಗೆ ಹೋಗಿ ನಿಂತ್ಕೊಂಡು ಮಾತಾಡಿಸ್ಲಾ? ಆಗ ಅವಳು ಏನು ಹೇಳ್ತಾಳೆ? ಸುಳ್ಳು ಹೇಳಿದ ಅವಳ ಎದುರಿಗೆ ಈಗಲೇ ನಾನು ಹೋಗಿ ನಿಂತ್ಕೊಂಡ್ರೆ ಅವಳಿಗೆ ಏನು ಅನ್ನಿಸಬಹುದು? ಆದರೆ ನನಗೆ ಸುಳ್ಳು ಹೇಳುವ ಅವಶ್ಯಕತೆ ಅವಳಿಗೆ ಏನಿದೆ? ಅವಳು ನನಗೆ ಯಾಕೆ ಸುಳ್ಳು ಹೇಳ್ತಿದ್ದಾಳೆ? ನನಗೆ ಏನೂ ಅರ್ಥ ಆಗ್ತಾ ಇಲ್ಲ ಎಂದ. ಆದರೆ ನಿಶಾ ಟೂರಿನಿಂದ ಬಂದರೂ ನಾನು ಬಂದಿದ್ದೀನಿ ಅಂತ ಅವನಿಗೆ ಹೇಳಿಲ್ಲ. ಅವನನ್ನು ಮೀಟ್ ಮಾಡಿಲ್ಲ. ಟೂರ್ನಲ್ಲೇ ಇದ್ದೀನಿ ಅಂತ ಸುಳ್ಳು ಹೇಳಿದ್ದಾಳೆ. ಏನು ಮಾಡಬೇಕು ಅಂತ ಗೊತ್ತಾಗದೆ ನನಗೆ ಕಾಲ್ ಮಾಡಿದ್ದ. ಅವಳ ಜೊತೆ ಮಾತಾಡ್ಲಾ ಅಂದಾಗ ಆದ್ರೆ ಹೇಗೋ ಮ್ಯಾನೇಜ್ ಮಾಡಿ ಅವಳನ್ನ ಮೀಟ್ ಮಾಡದೇ ಇರೋ ಥರ ತಡೆದೆ. ಈಗಲೇ ಅವಳಿಗೆ ತಾನು ಬೇರೆಯವರ ಜೊತೆ ಓಡಾಡ್ತಿರೋದು ಅವನು ನೋಡಿದಾನೆ ಅಂತ ಗೊತ್ತಾದ್ರೆ, ಸಿಕ್ಕಿದ್ರೆ ಸಾಕು ಅವಳು ಎಚ್ಚೆತ್ತುಕೊಂಡು ಬಿಡುತ್ತಾಳೆ.
ಅವಳಿಗೆ ಸ್ವಲ್ಪ ಸುಳಿವು.
ಆಮೇಲೆ ತನ್ನ ಬಗ್ಗೆ ಯಾರಿಗೂ ಗೊತ್ತಾಗದೆ ಇರೋ ಥರ ಕೇರ್ ಆಗಿರ್ತಾಳೆ. ಅದಕ್ಕೆ ಆದಷ್ಟು ಬೇಗ ಅವಳ ಬಗ್ಗೆ ಸಾಕ್ಷಿ ಕಲೆಕ್ಟ್ ಮಾಡೋಕೆ ಒದ್ದಾಡ್ತಿದ್ದೀನಿ ಕಣೋ. ಅದಕ್ಕೆ ಪ್ರೀತಮ್ಮೇ ಸರಿ ಅಂತ ಅವನಿಗೆ ಹೇಳ್ದೆ. ಪ್ರೀತಮ್ ನನಗಿಂತ ಹೆಚ್ಚಾಗಿ ತಲೆ ಕೆಡಿಸಿಕೊಂಡಿದ್ದಾನೆ. ಅವನ ಅಸಿಸ್ಟೆಂಟ್ ಈಗಾಗಲೇ ನಿಶಾನ ಫಾಲೋ ಮಾಡ್ತಾ ಇದ್ದಾನೆ. ಆಲ್ರೆಡಿ ಒಂದು ವಿಡಿಯೋ ಕೂಡ ಕಳಿಸಿದ್ದಾನೆ. ಅದನ್ನು ನೋಡಿ ನನಗೆ ಅಸಹ್ಯ ಅನ್ನಿಸ್ತು. ಪ್ರೀತಮ್ ಮೊಬೈಲ್ನಲ್ಲಿ ಆ ವಿಡಿಯೋ ಇದೆ ಎಂದ. ವಿಕ್ರಮ್ಗೆ ನಿಶಾ ಬಗ್ಗೆ ನಂಬಿಕೆ. ನಾವು ಹೇಗೆ ಪ್ರೂವ್ ಮಾಡೋದು? ಅವನ ಅಭಿಪ್ರಾಯದಲ್ಲಿ ಅವಳು ಎಲ್ಲರತ್ರನೂ ಫ್ರೆಂಡ್ಲಿ ಆಗಿರ್ತಾಳೆ ಅನ್ಕೊಂಡಿದ್ದಾನೆ. ಈ ವಿಡಿಯೋಗಳನ್ನು ಫೋಟೋಗಳನ್ನು ಅವನಿಗೆ ತೋರಿಸೋದ್ರಿಂದ ಏನಾದರೂ ವ್ಯತ್ಯಾಸ ಆಗುತ್ತಾ ಎಂದ ರಾಹುಲ್. ಪಂಕಜ್, ಫೋಟೋದಿಂದ ವ್ಯತ್ಯಾಸ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಈಗ ಪ್ರೀತಮ್ ಹತ್ರ ಇರೋ ಒಂದು ವಿಡಿಯೋ ಮತ್ತೆ ಇನ್ನು ಅವನ ಅಸಿಸ್ಟೆಂಟ್ ಸಾಕ್ಷಿ ಕಲೆಕ್ಟ್ ಮಾಡ್ತಾನೆ. ಈಗಾಗಲೇ ಗೊತ್ತಾಗಿರುವ ಪ್ರಕಾರ ವಿಕ್ರಮ್ ಸೇರಿ ಮೂರು ಜನದ ಜೊತೆ ನಿಶಾ ಫ್ಲರ್ಟ್ ಮಾಡ್ತಿದ್ದಾಳೆ. ಇಷ್ಟೇ ಜನನೋ ಅಥವಾ ಅವಳ ಲಿಸ್ಟ್ನಲ್ಲಿ ಇದ್ದಾರೆ ನೋಡಬೇಕು.
ಇನ್ನೂ.
ಇಂಥ ಹುಡುಗಿಯಿಂದ ನಾವು ಇನ್ನೂ ಎಷ್ಟು ಕೆಳಮಟ್ಟಕ್ಕೆ ಇಳಿಬೇಕು ಗೊತ್ತಾಗ್ತಿಲ್ಲ. ನಮ್ಮ ಫ್ರೆಂಡ್ ಮದುವೆಯಾಗೋ ಹುಡುಗಿ ಬಗ್ಗೆ ಗೂಢಚಾರಿಕೆ ಮಾಡಬೇಕು. ಎಂಥ ಸ್ಥಿತಿಗೆ ಬಂದೋಯ್ತೋ ಈ ಪ್ರಪಂಚ. ಈಗ ನನ್ನ ನಿನ್ನ ಜೀವನ ಮಾತ್ರ ಸರಿಯಾಗಿದೆ. ಲಿಸ್ಟ್ನಲ್ಲಿ ವಿಕ್ರಮ್ ಬಿಟ್ಟು ಜೀವನ ಸರಿಯಾಗಬೇಕಾಗಿರೋದು ಇನ್ನೂ ನಾಲ್ಕು ಜನ ಇದ್ದಾರೆ ಎಂದ. ರಾಹುಲ್, ಏನು ಹೇಳ್ತಾ ಇದೀಯೋ ನೀನು? ನಾಲ್ಕು ಜನ ಯಾರೋ ಎಂದ. ವಿಕ್ರಮ್ನ ನಿಶಾಳಿಂದ ದೂರ ಮಾಡಬೇಕು. ಆದರೆ ಸಾನ್ವಿ ವಿಕ್ರಮ್ ಪ್ರೀತಿಸ್ತಿದ್ದಾಳೆ ಅನ್ನೋ ಅನುಮಾನ ನನಗೆ. ಅದು ಕನ್ಫರ್ಮ್ ಆದರೆ ಸಾನ್ವಿ ವಿಕ್ರಮ್ ಮದುವೆ ಆಗಬೇಕು. ನಿತಿನ್ ಸಾನ್ವಿನ ಪ್ರೀತಿಸ್ತಿದ್ದಾನೆ. ಆದರೆ ವಿಕ್ರಮ್ ಸಾನ್ವಿ ಒಂದಾಗೋದೇ ನ್ಯಾಯ. ಆದರೆ ನೀತು ನಿತಿನ್ನ ಪ್ರಾಮಾಣಿಕವಾಗಿ ಪ್ರೀತಿಸ್ತಿದ್ದಾಳೆ. ಅವಳು ನಿತಿನ್ ಒಂದಾಗೋದೇ ಸರಿ. ಇನ್ನು ಕೊನೆಯದಾಗಿ ಪ್ರೀತಮ್ ಯಾರೋ ಮೋಸಗಾತಿ ಮಾಡಿದ ತಪ್ಪಿಗೆ ಇವನು ಜೀವನ ಪರ್ಯಂತ ನೋವು ಪಡೋದು ಯಾವ ನ್ಯಾಯ? ಜೀವನದಲ್ಲಿ ಅವನಿಗೂ ನೆಮ್ಮದಿ ಸುಖ ಎಲ್ಲ ಸಿಗಬೇಕು. ಅದಕ್ಕೆ ನಾವು ಪ್ರಯತ್ನ ಪಡಲೇಬೇಕು. ಪ್ಲೀಸ್ ಕಣೋ, ಈ ಎಲ್ಲರ ವಿಷಯದಲ್ಲೂ ನೀನು ನನಗೆ ಸಪೋರ್ಟ್ ಮಾಡ್ತೀಯಾ ಎಂದ ರಾಹುಲ್. ರಿಯಲಿ ಕಣೋ, ನೀನು ಎಲ್ಲರ ಬಗ್ಗೆ ಇಷ್ಟೊಂದು ಯೋಚನೆ ಮಾಡ್ತೀಯಾ ಅಂತ ನಾನು ಅಂದುಕೊಂಡಿರಲಿಲ್ಲ. ನೀನು ಮಾಡ್ತಿರೋ ಈ ಎಲ್ಲ ಒಳ್ಳೆ ಕೆಲಸಕ್ಕೆ ನನ್ನ ಸಪೋರ್ಟ್ ಖಂಡಿತ ಇದೆ. ಪ್ರಾಮಿಸ್ ಮಾಡ್ತೀನಿ ಕಣೋ, ಪ್ರತಿಯೊಂದರಲ್ಲೂ ನಾನು ನಿನಗೆ ಜೊತೆಯಾಗಿರ್ತೀನಿ ಎಂದ. ಪಂಕಜ್ ಕಾಲ್ ಮಾಡಿ ಕಾಫಿ ಆರ್ಡರ್ ಮಾಡಿದ. ಕ್ಯಾಂಟೀನ್ನ ಸಪ್ಲೈಯರ್ ಕಾಫಿ ತಂದುಕೊಟ್ಟ. ಇಬ್ಬರೂ ಕಾಫಿ ಕುಡಿದರು. ನೀರಜ್ ತುಂಬ ಹೊತ್ತು ನಿಶಾ ಇದ್ದ ಹೋಟೆಲ್ ರೂಮ್ ಹೊರಗೆ ಕಾಯುತ್ತಿದ್ದವನು ಬೇಸರಗೊಂಡು ಪ್ರೀತಮ್ಗೆ ಕಾಲ್ ಮಾಡಿದ. ಪ್ರೀತಮ್ ಫೋನ್ ರಿಂಗ್ ಆಗುತ್ತಿರುವುದನ್ನು ನೋಡಿ ಪಂಕಜ್ ಅವನ ಫೋನ್ ತೆಗೆದುಕೊಂಡ. ಅದರಲ್ಲಿ ಅಸಿಸ್ಟೆಂಟ್ ನೀರಜ್ ಕಾಲಿಂಗ್ ಅಂತ ಬರ್ತಾ ಇತ್ತು. ರಿಸೀವ್ ಮಾಡಿದ Pankaj, hello, Preetham friend doctor Pankaj ಮಾತಾಡ್ತಾ ಇದ್ದೀನಿ. ನಿಮ್ಮ ಸರ್ಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ. ಅವರು ರೆಸ್ಟ್ ಮಾಡ್ತಿದ್ದಾರೆ. ಅರ್ಜೆಂಟ್ ವಿಷಯ ಏನಾದರೂ ಇದ್ದರೆ ನನ್ನ ಹತ್ರ ಹೇಳಬಹುದಾ ಎಂದ. ನೀರಜ್ ತಡವರಿಸುತ್ತಾ, ಡಾಕ್ಟರ್, ಸರ್ಗೆ ಏನಾಯಿತು ಎಂದ ಗಾಬರಿಯಿಂದ. ಪಂಕಜ್, ನೀವು ಹೆದರ್ಕೋಬೇಡಿ, ಸ್ವಲ್ಪ ಆಯಾಸ ಆಗಿದೆ, ಅವನಿಗೆ ರೆಸ್ಟ್ ಬೇಕು ಅಷ್ಟೇ ಎಂದ. ನೀರಜ್, ಇಲ್ಲ ಸರ್, ನಾನು ಪ್ರೀತಮ್ ಸರ್ನ ನೋಡಲೇಬೇಕು, ಪ್ಲೀಸ್ ಸರ್, ನಿಮ್ಮ ಹಾಸ್ಪಿಟಲ್ ಅಡ್ರೆಸ್ ಹೇಳ್ತೀರಾ ಎಂದ. ನೀರಜ್ನ ಆತಂಕ ನೋಡಿ ಪಂಕಜ್ ಮತ್ತೇನು ಮಾತನಾಡದೆ ಹಾಸ್ಪಿಟಲ್ ಅಡ್ರೆಸ್ ಹೇಳಿದ. ನೀರಜ್ ಸಿಟಿಯಿಂದ ತುಂಬ ದೂರ ಹೋಗಿದ್ದರಿಂದ ಅವನು ಹಾಸ್ಪಿಟಲ್ಗೆ ಬರಲು ಒಂದು ಗಂಟೆಯಾಯಿತು. ಗಾಬರಿಯಲ್ಲಿ ಅವನು ಪ್ರೀತಮ್ ಯಾವ ವಾರ್ಡ್ನಲ್ಲಿದ್ದಾನೆ ಅಂತ ಕೇಳೋದನ್ನು ಮರೆತಿದ್ದರಿಂದ ಮತ್ತೆ ಪ್ರೀತಮ್ ಫೋನ್ಗೆ ಕಾಲ್ ಮಾಡಿದ. ಮತ್ತೆ ಪಂಕಜ್ ರಿಸೀವ್ ಮಾಡಿ ತನ್ನ ಚೇಂಬರ್ನ ಎಲ್ಲಿದೆ ಎಂದು ಹೇಳಿ ಅಲ್ಲಿಗೆ ಕರೆಸಿಕೊಂಡ. ನೀರಜ್ ಬಂದವನೇ ಪ್ರೀತಮ್ನ ಬಳಿ ಬಂದು ಅವನನ್ನು ನೋಡುತ್ತಾ ಕಣ್ಣಲ್ಲಿ ನೀರು ತುಂಬಿಕೊಂಡ. ಇದನ್ನು ನೋಡಿ ಪಂಕಜ್, ನೀರಜ್ ಪ್ರೀತಮ್ಗೆ ಏನೂ ಆಗಿಲ್ಲ, ಯಾಕೆ ಇಷ್ಟೊಂದು ಎಮೋಷನ್ ಆಗ್ತಿದ್ದೀರಾ ಅಂತ ಕೇಳಿದ. ನೀರಜ್, ಏನಿಲ್ಲ ಸರ್, ಪ್ರೀತಮ್ ಸರ್ ನನಗೆ ಅಣ್ಣ ಇದ್ದ ಹಾಗೆ. ಅವರಿಗೆ ಕೆಲಸ ಬಿಟ್ಟರೆ ಅವರಿಗೆ ಫ್ಯಾಮಿಲಿ ಅಂತ ಇಲ್ಲ. ನಮ್ಮನ್ನೆಲ್ಲ ಫ್ಯಾಮಿಲಿ ಥರಾನೇ ನೋಡ್ಕೋತಾರೆ. ಆದರೆ ಅವರು ಒಳಗೊಳಗೆ ಏನೋ ವಿಷಯಕ್ಕೆ ಕೊರಗ್ತಾನೇ ಇರ್ತಾರೆ. ಅಷ್ಟು ಮಾತ್ರ ನನಗೆ ಗೊತ್ತು. ಅದಕ್ಕಿಂತ ಹೆಚ್ಚಾಗಿ ನಾನು ಅವರನ್ನು ಯಾವತ್ತೂ ಅವರಿಗೆ ಏನೂ ಕೇಳಿಲ್ಲ. ಆದರೆ ಆವಾಗವಾಗ ಹೀಗೆ ಪ್ರಜ್ಞೆ ಕಳೆದುಕೊಂಡಿದ್ದಾರೆ. ಆಗೆಲ್ಲ ಹಾಸ್ಪಿಟಲ್ಗೆ ಕರೆದರೆ ಯಾವತ್ತೂ ನಮ್ಮ ಜೊತೆ ಬಂದಿಲ್ಲ. ಈಗ ಬೇಡ, ಕೆಲಸ ಮಾಡಿ, ನಾನು ಸಂಜೆ ಹೋಗ್ತೀನಿ, ಆಮೇಲೆ ಹೋಗ್ತೀನಿ ಅಂತ ಹೇಳ್ತಿದ್ರು. ಡಾಕ್ಟರ್, ನಿಜ ಹೇಳಿ, ಸರ್ಗೆ ಏನೂ ಪ್ರಾಬ್ಲಮ್ ಇಲ್ಲ ತಾನೇ ಎಂದ ಆತಂಕದಲ್ಲಿ. ಪಂಕಜ್, don't worry, ಪ್ರೀತಮ್ಗೆ ಏನೂ ಆಗಿಲ್ಲ ಎಂದ. ನೀರಜ್, ಸರ್ ನಾನು ಇಲ್ಲೇ ಇದ್ದು ಸರ್ನ ನೋಡ್ಕೋತೀನಿ ಎಂದ. ಪಂಕಜ್, ಬೇಡ ನೀರಜ್, ನಾನೇ ನೋಡ್ಕೋತೀನಿ. ಪ್ರೀತಮ್ ನಿನಗೆ ವಹಿಸಿರೋ ಕೆಲಸ ಮಾಡಿದರೆ ತುಂಬ ಉಪಕಾರ ಆಗುತ್ತೆ ಎಂದ. ನೀರಜ್ ಆಶ್ಚರ್ಯದಿಂದ, ಸರ್, ಪ್ರೀತಮ್ ಸರ್ ನಿಮಗೋಸ್ಕರ ಈ ಕೆಲಸನ ಒಪ್ಕೊಂಡಿದ್ದಾರಾ ಎಂದ. ಪಂಕಜ್, ಹೌದು, ನಾನು ನನ್ನ ಫ್ರೆಂಡ್ಗೋಸ್ಕರ, ಇವನು ನನ್ನ ಫ್ರೆಂಡ್ಶಿಪ್ಗೋಸ್ಕರ ಈ ಕೆಲಸ ವಹಿಸಿಕೊಂಡಿದ್ದಾನೆ ಎಂದ. ನೀರಜ್, ಖಂಡಿತವಾಗಿ ಸರ್, ನಿಮ್ಮೆಲ್ಲರಿಗೋಸ್ಕರ ನಾನು ಈ ಕೆಲಸನ ಶ್ರದ್ಧೆಯಿಂದ ಮಾಡ್ತೀನಿ. ನಿಮ್ಮ ಫ್ರೆಂಡ್ಗೆ ಅನ್ಯಾಯ ಆಗದೇ ಇರೋ ಥರ ನೋಡ್ಕೊಳ್ಳೋಣ ಎಂದ. ಪಂಕಜ್, thanks Neeraj, ನೀನು ಇದೊಂದು ಕೆಲಸ ಮಾಡಿದರೆ ತುಂಬ ಜನರ ಲೈಫ್ ಸೇವ್ ಆಗುತ್ತೆ ಎಂದ. ಮುಂದೇನು? ಎಲ್ಲರೂ ಸೇರಿ ವಿಕ್ರಮ್ ಲೈಫ್ನ ಸೇವ್ ಮಾಡ್ತಾರಾ? ಸಾನ್ವಿ ವಿಕ್ರಮ್ ಒಂದಾಗ್ತಾರಾ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.